ಹೆಂಗಿದೀರಿಪ್ಪ ಮುದ್ದೇಬಿಹಾಳ ಮಂದಿ? ಚಲೋ ಅದಿರಿ ಬಿಡ್ರಿ. ಜವಾರಿ ರೊಟ್ಟಿ ತಿನ್ಕೊಂಡ್ ಆರಾಮ್ ಇದೀರಿ ಬಿಡ್ರಿ. ನಾನಂತೂ ಜಾತ್ರೆ ನೋಡಾಕ ಮೈಸೂರಿಂದ ಬಂದೀನಿ. ನಂಗೆ ಸಪೋರ್ಟ್ ಮಾಡ್ತೀರಾ ಇಲ್ಲೋ? ಹಾ, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇರ್ಲಿ.
ಈಗ Muthu Halayala ಅವರು ವೇದಿಕೆಗೆ ಬರ್ತಾರ. ಸೊ ಈಗ ಒಂದು ಸೊಗಸಾದ ಗೀತೆಯನ್ನ, ಈಗ ಲೇಟ್ ಆಗೈತಣ್ಣ, ನೀನು ತಗೊಂಬಿಡು, ಆಮೇಲೆ ತೃಪ್ತಿ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಒಂದ್ ಸೆಕೆಂಡ್ ಈಗ ಇದು. ಓಕೆ, ರೆಡಿ, ಬಾ ತೃಪ್ತಿ, ಪಟ್ಟ ಬಾ.
Okay, track. Hello. ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ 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 ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ನೆನೆಸಿ ಉರುಳೆಲ್ಲ ಬಯಸಿ ಬಳಲಿದೆ ಜೀವ ಕೇಳೆನ್ನ ಚೆಲುವ, ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಸತಿಯಾಗಿ ನಿನ್ನ ಜೊತೆಯಲ್ಲಿ ಬರುವೆ. ತಾನೋ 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 ನಾನಯ್ಯ ಬೊಂಬೆ ನಾನಯ್ಯ. ಓ, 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 ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ನನ್ನೆದೆಯು ನಿನ್ನ ಸಿರಿಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು. ನನ್ನೆದೆಯು ನಿನ್ನ ಸಿರಿಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು. ನೂರಾರು ಜನುಮ ನೀ ತಾಳಿ ಬಂದರು ನೂರಾರು ಜನುಮ, ನೀ ತಾಳಿ ಬಂದರು ನೆರಳಂತೆ ನಿನ್ನ ಜೊತೆಯಲ್ಲೇ ಬರುವೆ. ಬರ್ಲೆ ತಾನೋ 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 ತಾನೋ. ನಾನಯ್ಯ ಬೊಂಬೆ ನಾನಯ್ಯ. ಆ, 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 ಆ. ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ಕೇಳಯ್ಯ. ಧನ್ಯವಾದ.
Okay, thank you Trupti Dharwad. ನಿಮ್ಮ ಗೀತೆಯನ್ನೇ ಮೆಚ್ಚಿ ಮುದ್ದೇಬಿಹಾಳ ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಹನುಮಂತ ಬೆಳಗಲ್ ಅವರು 200 ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ.
Okay, ಕಾಣಿಕೆ ಕೊಟ್ಟಂತಹ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir, thank you ಅಂತ ಹೇಳ್ತಾ ಈಗ
Thank you so much.
ಅವು ಅಲ್ಲಿ ಓಕೆ, ವಾಟಿಕ ಶಂಪು ಖ್ಯಾತಿಯ ನಮ್ಮ ಮುತ್ತು ಹಳಿಯಾಳ ಅವರು ಬರಲಿ, ಜೋರಾದ ಚಪ್ಪಾಳೆಗಳು. ಎಸ್, ಈಗ ವಾಟಿಕ ಶಂಪು ಹಾಡಿನ ಖ್ಯಾತಿಯ ಮೂಲ ಗಾಯಕರಾಗಿರುವಂತಹ ನಮ್ಮ ಮುತ್ತು ಹಳಿಯಾಳವರ ಧ್ವನಿಯೊಳಗ ಈಗ ಪವರ್ಫುಲ್ ಗೀತೆ ಕೇಳಿ ಆನಂದಿಸಿ. Okay, ready? ಸರಿ, ಓಕೆ. ಈಗ ಮುತ್ತು ಹಳಿಯಾಳವರ ಧ್ವನಿಯೊಳಗೊಂದು ಸುಂದರವಾದಂತಹ ಒಂದು ಗೀತೆಯನ್ನು ಕೇಳಿ ಆನಂದಿಸಿ. ಚೆಕ್. ಇವತ್ತು ಬೆಳಗರೆಲ್ಲ ಕಣ ಆರಾಮಾಗಿ ಕುತ್ಕೊಂಡ ಕಾರ್ಯಕ್ರಮ ನೋಡ್ರಿ. ಈ ವೇದಿಕೆ ಮೇಲೆ ಒಂದು ಎರಡು ಪವರ್ಫುಲ್ ಕಾರ್ಯಕ್ರಮಗಳು ಕೂಡ ನೆರವೇರುತ್ತೆ. ಸೊ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. Ready, start.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತೆಲ್ಲ ಗಂಡನ ಮಣಿಯಾಗ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಕಲಿ. ಕರೆದಾಗ ಬರ್ತಿದ್ದಿಲ್ಲ ಕಣ್ಣದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ.
ಮನಿಗೆ ಬಂದಾಗ ನಾನ ಚಾಕುಡಿ ಅಂತ ಅನ್ನಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಕ ನಿಂತಿದಿ ನನ್ನ. ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ಗೀನಿ ಹೋಗ ಮೊಳ್ಳ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರುತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲ ನನ್ನ ಮೊದಲೇ ನಂಗ. ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲೆಂದು ಬೇಡತನ ದೇವರಿಗೆ, ನೀ ಹೋದ ಮೇಲೆ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಎಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಅಲ್ಲಿ. ಫೋನ ಹಚ್ಚತನ ಅಂದೆಲ್ಲ ಅಂದಾಗ ಹುಸಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರೆಯಲಿ ಹಂಗ ಗೆಳತೀನಿ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತೀನಿ ಹೋದ ಮನಿಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹೋದ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಏ ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಮರತೋಗ ಮರತೋಗ ಮಾಡಿದ ಪ್ರೀತಿ ಮರತೋಗ, ಮಾಡಿಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತಿಲ್ಲ ಗಂಡನ ಮಣಿಯಾಗ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನೇರ್ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳಿಯಾಳ. ಈಗಾಗಲೇ ಸರ್ ಎಲ್ಲಾನು ಹೇಳ್ಯಾರು, ನಾ ಏನು ಹೇಳುದು ಬೇಕಾಗಿಲ್ಲ. 2 ವರ್ಷ ಆತು. ಜಾಸ್ತಿ ನನ್ನ ಇಲ್ಲಿ ಅನ್ನ ಹಾಕಿ ಬೆಳೆಸಿದವ್ರು ಯಾರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ ತಾಲೂಕ. ತುಂಬಾ ಧನ್ಯವಾದಗಳು ಸರ್. ಎಷ್ಟು thanks ಹೇಳಿದ್ರು ಕಡಿಮೆ, ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ.
hello ಹಲೋ,
ಯಾಕಂದ್ರ ಈ ಸಲಾನು ಪ್ರೋಗ್ರಾಮ್ ಮತ್ತು ಆರ್ಕೆಸ್ಟ್ರಾ ಜಾಸ್ತಿ ಕೊಟ್ಟಿದ್ದ ನಮ್ಮ ಶ್ರೀಶೈಲ್ ಹೂಗಾರ್ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವ್ರಿಗೆ ಬರ್ಲಿ ಒಂದೊಂದು ಜೋರಾದ ಚಪ್ಪಾಳೆ. Thank you sir.
ಅದು ನಿಮ್ಮೆಲ್ಲರ ಆಶೀರ್ವಾದ. ಭಾಳ ಸಾರಿ ನಾನು ಹೇಳ್ತೀನಿ, ಸಾಂಸ್ಕೃತಿಕ ನಗರಿ ಆ ಭಾಗದಲ್ಲಿ ಯಾವುದಾದ್ರೂ ಇದ್ರೆ ಅದು ಮೈಸೂರು ಅಂತ ಕರಿತೇವೆ. ಆದರೆ ಈ ಕಡೆ ಸಾಂಸ್ಕೃತಿಕ ನಗರಿ ಯಾರಿಗಾದರೂ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ನಗರ ಈ ಉತ್ತರ ಕನ್ನಡದಲ್ಲಿ ಯಾವುದಾದ್ರೂ ಇದ್ರೆ ಅದು ವಿಜಯಪುರ ಜಿಲ್ಲೆಯ ನನ್ನ ಹೆಮ್ಮೆಯ ಮುದ್ದೇಬಿಹಾಳ ತಾಲೂಕು ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ. ಅವ್ರಿಗೊಂಥರ ಎಲ್ಲರಿಗೆ ತವರೂರು ಇದು. ಕಲಾವಿದರಿಗೆ ಅಂದ್ರೆ ತವರೂರು. ಅವ್ರೇಂತಾರ ಅಂದ್ರೆ ಎಲ್ಲ ಕಡೆ ಹೋದ್ರೆ ಮುದ್ದೇಬಿಹಾಳ ಮಕ್ಕಳು ಅಂತಾರ. ಅಷ್ಟೊಂದು ಪ್ರೀತಿಯಿಂದ ಅವ್ರನ್ನ ನೀವು ಬೆಳೆಸಿದಿರಿ. ಇವತ್ತು ಕಾಣಿಕೆಯ ಸುರಿಮಳೆಯೇ ಹರಿದು ಬರ್ತಾ ಇದೆ ಅದು ಮುತ್ತು ಹಳಿಯಾಳ ಅವರಿಗೆ. ಯಾಸಿನ್ ಮ್ಯಾಗೇರಿ ಸರ್ ಅವರು 500 ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಮುನ್ನಾಫ್ ಸಗರ್ ಅವರು 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಸುಚಿತ್ ಚಳಗೇರಿ ಅವರು, ಚಳಗೇರಿ ಟ್ರೇಡರ್ಸ್ ಮಾಲೀಕರು, ಅವರು 1001 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಫೀಕ್ ಡವಳಗಿ ಗೋಲ್ಡನ್ನ ನಮ್ಮ ಇದ್ರದ್ದು ಮಾಲೀಕರು, ಅವರು ಕೂಡ 500 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಗೋಲ್ಡನ್ ಕಾಲೋನಿ ಮಾಲೀಕರು. ಜೊತೆಗೆ ವೆಂಕಟೇಶ್ ಮೊಬೈಲ್ ಸೆಂಟರ್ ಮಾಲೀಕರು, ಅವರು ಕೂಡ 201 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಕೊಟ್ಟಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಅಂತೇಳಿ ವಿನಂತಿಯನ್ನು ಮಾಡ್ಕೋತಾ, ಅದ್ರ ಜೊತೆಗೆ ಶಶಿ, ಹಾಂ ಸರ್, ಸರ್ ಒಂದು ನಿಮಿಷ, ಒಂದು ಮುಗಿಸ್ತೀನಿ, ಇದು ಮುಗಿಸ್ತೀನಿ. ಹಾಂ ಸರ್.
ಶ್ರೀಶೈಲ ಹೂಗಾರ್ ಆಗಿರ್ಬೋದು, ಗೋಪಾಲ್ ಇಂಚಗೇರಿ ಆಗಿರ್ಬೋದು, ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ನಮಗೆ ಮೂಲ ಕಾರಣ ಇಲ್ಲೆಲ್ಲ ಕೂತ್ಕೊಂಡಾರ. ನಿಜವಾಗ್ಲೂ ಅವರುಗಳ ಕಾರಣ, ಇವತ್ತು ಮುದ್ದೇಬಿಹಾಳದ ಜನತೆ ಪ್ರೀತಿಯ ಕಾರಣ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಯಲಿದೆ ಅಂದ್ರೆ ಒಂದು ಮುದ್ದೇಬಿಹಾಳದ ಒಂದು ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ನಮ್ಮಗಳ ಮೇಲೆ ಇದೆ ಅಂತಕ್ಕಂಥ ಹೇಳ್ತಾ, ಈಗ ನೀವೆಲ್ಲ ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟು.
ವಿರಾಟ್ ಇಟ್ಗಿ, ಆ ಚಿಕ್ಕ ಮಗು ಕಳ್ಕೊಂಡೈತೆ ಅಂತ ಎಲ್ಲರ ಆಜು ಬಾಜು ನಿಂತ್ಕೊಂಡಿದ್ರೆ, ಬಹಳ ಚಿಕ್ಕ ಮಗು ಇದೆ ವಿರಾಟ್ ಇಟ್ಗಿ. ದಯವಿಟ್ಟು ಅದನ್ನ ಆ ಮಗು ಆಜು ಬಾಜು ಇತ್ತಂದ್ರೆ ದಯವಿಟ್ಟು ವೇದಿಕೆ ಹತ್ರ ಕರ್ಕೊಂಡು ಬನ್ನಿ. ಇಲ್ಲಿ ಪೊಲೀಸರಿದ್ರೆ ಪೊಲೀಸ್ನವ್ರ ಕೈ ಕೊಡ್ರಿ. ಈಗ ಭಾಳ ಜನ ಪೊಲೀಸರು ಅದಾರ ಇಲ್ಲಲ್ಲೇ. ಸೊ ಹಾಗಾಗಿ ನಿಮ್ಮ ಸಹಕಾರ ಇಲ್ಲ ಅಂತ ಹೇಳ್ತಾ, ಈಗ ವೇದಿಕೆ ಮೇಲೆ ಮತ್ತೊಂದು ವಿಶೇಷವಾಗಿ ಯೂಟ್ಯೂಬ್ ಸ್ಟಾರ್, ನೀವು ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ನಮ್ಮ ಜಾನಪದ ಹುಡುಗರ ಜೊತೆಗೆ ಹಾಡುಗಳ ಜೊತೆಯಾಗಿ ಇರ್ತಕ್ಕಂಥ ನಮ್ಮ ನಿಧಿ ಗೌಡ ಅವರು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಇವತ್ತ ಎಟ್ಟೆ ಆಗ್ಲಣ್ಣ ಸಮಾಧಾನವಾಗಿ ಕಾರ್ಯಕ್ರಮ ನೋಡ್ರಿ. ನಾವೆಲ್ಲ 3 ತಾಸು 3 ತಾಸು ಅಂತಿದೀವಲ್ಲ, ಇವತ್ತ 3 ತಾಸು ಇರಂಗಿಲ್ಲ. ಇವತ್ತೆಲ್ಲರೂ ಬಂದಾರ, ಈಗ ಇನ್ನೊಬ್ರು ಬರೋದು ಬಾಕಿ ಐತಿ. ಹಾ ಸ್ವಲ್ಪ ಯಾಕಂದ್ರೆ ಅವ್ರು ಬರ್ಬೇಕಾದ್ರೆ ಎಲ್ಲಾ ಕಡೆ ದಾರಿ ಅಡ್ಡಗಟ್ಟಿ ಅಡ್ಡಗಟ್ಟಿ. ಇವತ್ತ ಬರ್ತ್ಡೇ ಬಾ ಇವತ್ತವ ಮೈಲಾರಿ. ಸೊ ಹಾಗಾಗಿ ಎಲ್ಲಾ ಕಡೆ ಬರ್ತ್ಡೇ ಮಾಡ್ಕೊಂತ ಇಲ್ಲಿ ದಂಡಿಗೆ ಹತ್ತಬೇಕಾದ್ರೆ ಸ್ವಲ್ಪ ಸಮಯ ಹಿಡಿತೈತಿ. ಸೊ ಖಂಡಿತವಾಗಿ ಬರ್ತಾನೆ. ಇದೇ ವೇದಿಕೆ ಮ್ಯಾಗ ಅವಂದು ಬರ್ತ್ಡೇ ಆಗುತ್ತ. ಈಗ 12 ಗಂಟೆ ಆಗೋಣ ಜಾನಪದ ಲೋಕದ ಸರ್ದಾರ ಪರ್ಸು ಕೋಲೂರವರ ಬರ್ತ್ಡೇನೂ ಕೂಡ ಆಗುತ್ತೆ ಇದೇ ವೇದಿಕೆ ಮ್ಯಾಗ ನಿಮ್ಮೆಲ್ಲರ ಸಮ್ಮುಖದೊಳಗ. ಸೊ ತಾವೆಲ್ಲರೂ ಸಹಕಾರ ಕೊಡ್ರಿ.
ಜೊತೆಗೆ 5 ದಿನಗಳ ನಿರಂತರವಾಗಿ ಪ್ರಸಾದ ವ್ಯವಸ್ಥೆ ಇರ್ತದ. ಬಹಳಷ್ಟು ದಾನಿಗಳು ತನು ಮನ ಧನ ಅರ್ಪಿಸಿದ್ದಾರೆ. ನೀವು ಮೆರವಣಿಗೆ ನೋಡಿರ್ಬೋದು, ಎಷ್ಟು ಸಾವಿರ ಸೇರಿತ್ತು ಅಂದ್ರೆ ಲೆಕ್ಕ ಇಲ್ಲದು, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಮೆರವಣಿಗೆ ಅದು. ಜೋಡಿ ದೇವತೆ, ಗ್ರಾಮ ದೇವತೆ ಮತ್ತು ಶಾರದಾ ದೇವಿ ಜೊತೆ ರಾಜು ಕಲಬುರ್ಗಿ ಅಣ್ಣ ಇರ್ಬೋದು, CP ಸಜ್ಜನ ಮಾಲಕರು ಇರ್ಬೋದು, ಕಾಮರಾಜನ ಬಿರದಾರ್ ಇರ್ಬೋದು, ಇಲ್ಲಿ ಸಂಗು ನಾಲ್ತೋಡನ ಇರ್ಬೋದು, ಪರಸು ಮುರಾಳನ ಇರ್ಬೋದು, ನಮ್ಮ ಕೃಷ್ಣ ಬೆಳೆಬಾವಿಯವರು ಇರ್ಬೋದು. ಬಹಳಷ್ಟು ಸಂಖ್ಯೆಯೊಳಗೆ ಎಷ್ಟು ಹೆಸರು ಹೇಳಿ ನಾನು. ಇವತ್ತು ನಮ್ಮ ಮುದ್ದೇಬಾಳದೊಳಗೆ ಹೆಂಗದರಪ್ಪ ಅಂತ ಕೇಳಿದ್ರ ಕೈಲಿ ಹಾಕಿ ಜಾತ್ರೆಯನ್ನು ಮಾಡುವಷ್ಟು ಶಕ್ತಿ ಆ ತಾಯಿ ಅವರಿಗೆ ಕೊಟ್ಟಾಳ. ತನು ಮನ ಧನವನ್ನ ಅರ್ಪಿಸಿ ಇವತ್ತು ಹಗಲಿರುಳು ಶ್ರಮಿಸಿ ತಿಂಗಳಾನುಗಟ್ಟಲೆ ತಮ್ಮ ಮನೆ ಕೆಲಸ ಬಿಟ್ಟು ಈ ಒಂದು ಜಾತ್ರೆ ಅಚ್ಚುಕಟ್ಟಾಗೋದಕ್ಕೆ ಪರಿಶ್ರಮ ಪಟ್ಟಿದ್ದಾರೆ. ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ಬರಲಿ ನಮ್ಮ ಗ್ರಾಮ ದೇವತೆಯ ಜಾತ್ರಾ ಕಮಿಟಿಗೆ. ಓಕೆ ಓಕೆ, ಈಗ ನಮ್ಮ ನಿಧಿ ಗೌಡ ನೋಡಿರ್ತೀರಿ ನೀವು, ಸಾಕಷ್ಟು ನಮ್ಮ ಮಲ್ಲು ತಟ್ಟಿಯವ್ರ ಜೊತೆನೂ ಕೂಡ ಆಕೆ ಒಂದು ಆ್ಯಕ್ಟನ್ನು ಮಾಡಿದ್ದಾಳೆ. ಭಾಳಷ್ಟು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್ದಲ್ಲಿ. ನಾ ಮುಟ್ಟಿನ ತಪ್ಪು ತಿಳ್ಕೊಬೇಡವ ಮತ್ತೆ. ಹಾಂ ಹೌದು, ಹೆಣ್ಮಕ್ಳು ಮುಟ್ಟೋದು ಕಡಿಮೆ ರೀ ನಾನು ಅದಕ್ಕೆ. ಹಾಂ ಓಕೆ. ಹಾಂ ಅದ್ರ ಜೊತೆ ನಮ್ಮ ಹಾಡು ಕೂಡ ರಿಲೀಸ್ ಆಗ್ತದೆ. ನಮ್ಮ ಮಲ್ಲು ತಟ್ಟಿಯವರೊಂದು ಹಾಡನ್ನು ಮಾಡಿದ್ದಾರೆ, ಅದು ಕೂಡ ರಿಲೀಸ್ ಆಗುತ್ತೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಗಾಯಕಿ, ನೃತ್ಯಗಾರ್ತಿ, ಡ್ಯಾನ್ಸರ್ ಮತ್ತು ಕಿರುತೆರೆಯ ನಟಿ ಇವತ್ತು ವಿಶೇಷವಾಗಿ ನಮ್ಮ ಮುದ್ದೇಬಾಳ ನಗರಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ನಿಧಿ ಗೌಡರ ಮೇಲೆ ಇರಲಿ. ನಿಧಿ ಅಂತ ಇಟ್ಟುಕೊಂಡಾಳ ನೋಡ್ರಿ. ಹಾ, ಅದ್ಭುತವಾದ ಹೆಸರಿವ, ನಿನ್ನ ಹೆಸರಿನಾಗ ರೊಕ್ಕ ಅದ ನೋಡು. Okay, start.
ಹೆಂಗಿದೀರಿಪ್ಪ ಮುದ್ದೇಬಿಹಾಳ್ ಮಂದಿ? ಚಲೋ ಅದಿರ್ ಬಿಡ್ರಿ, ಜವಾರಿ ರೊಟ್ಟಿ ತಿನ್ಕೊಂಡ್ ಆರಾಮ್ ಇದೀರಿ ಬಿಡ್ರಿ. ನಾನಂತೂ ಜಾತ್ರೆ ನೋಡಾಕ ಮೈಸೂರಿಂದ ಬಂದೀನಿ. ನಂಗೆ ಸಪೋರ್ಟ್ ಮಾಡ್ತೀರಾ ಇಲ್ಲೋ? ಹಾ, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇರ್ಲಿ.
ಸಾಂಗ್ ಶುರು ಮಾಡೋಣ. ಮಾಡ್ತಿದ್ದ ಮಗಲ ಬಂದು ನಿಂತು ಹೆಗಲ ಮ್ಯಾಲ ಕೈಯ ಹಾಕುತ್ತಿದ್ದ. ನನ್ನ ಮಾವ, ನನ್ನ ಮಿಸ್ ಮಾವ, ನನ್ನ ಮಾವ, ನನ್ನ ಮಿಸ್ ಮಾವ. ಮುದ್ದು ಜೀವ ಅಂತ ಮುದ್ದು ಮಾಡುತ್ತಿದ್ದ, ಮಗಲ ಬಂದು ಹೆಗಲ ಮ್ಯಾಲ ಕೈಯ ಹಾಕುತ್ತಿದ್ದ. ಮುದ್ದು ಮಾವ ಮುದ್ದೆ ಬಿಹಾಳ್ ನನ್ನ ಮುದ್ದು ಮಾವ, ಮುದ್ದು ಮಾವ, ನನ್ನ ಮುದ್ದು ಮಾವ. ರಾಯಲ್ ಹುಡುಗನಿ ಟ್ರಾವೆಲ್ ಹಾಕೊಂಡ ಹೊಡೆಯುವ ಟ್ರ್ಯಾಕ್ಟರ್ ಗಾಡಿ, ಕಂಡ ಕಂಡಲ್ಲಿ ಹಾರನ್ನ ಹೊಡೆದ ಮಾಡಿದಿ ನಂಗ ಮೋಡಿ. ಫಸ್ಟ್ ನೈಟಿಗೆ ಜಂಪು ಹಾರಿತು, ಹಾ ಜನಪದ ಹಾಡ ಹಚ್ಚಿ ನನ್ನ ಕಾಡವ ನನ್ನ ಡ್ರೈವರ ಮಾವ. ಮುದ್ದು ಮುದ್ದು ಅಂತ ಮುದ್ದು ಮಾಡುತ್ತಾ ಮುದ್ದು ನನಗೆ ಕೊಡವ, ಮುದ್ದು ಜೀವ ಅಂತ ಮುದ್ದು ಮಾಡುತ್ತಿದ್ದ.
ಎಲ್ಲ ನಮ್ಮ ಹುಡುಗರನ್ನ ಹೊಸರಿಗೆ ಮಾಮ ಅಂದೆ, ಯಾರಿಗಾರ ಒಬ್ಬರಿಗೆ ಅಂದೇವ? ಓಕೆ, ನಿನ್ನ ಕ್ರೇಜಿನ ಹಾಡಿಗೆ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಹೊತ್ತಿಗೆ ನಮಗೆ ನಮ್ಮ ಮೈಬೂಬ್ ಗೊಳಸಂಗಿ ಅಣ್ಣಾಜಿ ಹೇಳ್ತಿದ್ರು, ಅವ್ರು ಪ್ರತಿ ಸಾರಿಗೂ ಭಾಷಣ ಮಾಡೋಕೆ ಅವ್ರಿಗೆ ಬರಲ್ಲ, ಆದರೂ ಕೂಡ ಮಣ್ಣಿ ನಮ್ಮೆಲ್ಲ ಈ ಜಾತ್ರೆಯನ್ನು ಹುರುಪು ನೋಡಿ ಬಹುಶಃ ಆ ತಾಯಿ ಅವ್ರಿಗೆ ಮಾತಾಡೋಕ್ಕೂ ಭಾಷಣ ಮಾಡೋಕ್ಕೂ ಕಲಿಸ್ಬಿಟ್ಲು. ಏನು ಅದ್ಭುತವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳಿದ್ರು ಅಂದರೆ, ಇಡೀ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ದೇವತೆ ಜಾತ್ರೆ ಏನು ಸಂದೇಶ ದೇಶಕ್ಕೆ ಕೊಡ್ತದಪ್ಪ ಅಂತ ಕೇಳಿದ್ರ, ಈ ದೇಶದೊಳಗ ಈ ನಾಡಿನೊಳಗ ಯಾವ್ದಾದ್ರೂ ಭಾವೈಕ್ಯತೆಯ ಜಾತ್ರೆ ಇತ್ತು ಅಂತ ಕೇಳಿದ್ರ ಅದು ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆ ಅಂತಕ್ಕಂಥ ಮಾತನ್ನ ಮೈಬೂಬುಗಳ ಸಂಖ್ಯೆ ಅಣ್ಣಾಜಿ ಹೇಳಿದರು. ನೋಡ್ರಿ, ನಿನ್ನೆ ದಿವಸ ನಮ್ಮ ಪುರಸಭೆ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಹಿಂದೂ ಮುಸ್ಲಿಂ ಯಾವ ಭೇದ ಭಾವ ಇಲ್ಲದೆ ಬೆಳಗ್ಗೆಯಿಂದ ಯಾರೋ ನಾಷ್ಟ ಮಾಡಿದ್ರು ಊಟ ಮಾಡಿದ್ರು ಗೊತ್ತಿಲ್ಲ, ಆ ತಾಯಿ ಎರಡು ದೇವತೆಗಳನ್ನ ಶಾರದಾ ದೇವಿ ಮತ್ತು ಗ್ರಾಮ ದೇವತೆಯನ್ನ ಮೆರವಣಿಗೆ ಮೂಲಕ ಏನು ಬೆಳಗ್ಗೆ 7 ಗಂಟೆಗೆ ಮೆರವಣಿಗೆ ಪ್ರಾರಂಭವಾತು, ರಾತ್ರಿ 7 ಗಂಟೆಗೆ ಸಾಯಂಕಾಲ 7 ಗಂಟೆಗೆ ಆ ತಾಯಿ ಮೆಟ್ಟಿ ಕೂತ್ಲಲ್ಲ, ಅಲ್ಲಿವರೆಗೂ ಕೂಡ ನಮಗೆಲ್ಲರಿಗೂ ಹುರುಪನ್ನು ತುಂಬ್ತಾ ಕ್ರೇಜನ್ನು ಕೊಡ್ತಾ ಡ್ಯಾನ್ಸನ್ನು ಮಾಡ್ತಾ ನಮ್ಮೆಲ್ಲರ ಜೊತೆ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಆ ತಾಯಿಯನ್ನು ಮೆಟ್ಟಿ ಕೂಡಿಸೊಳಗೆ ಅದ್ಭುತವಾಗಿರ್ತಕ್ಕಂಥ ಯಶಸ್ವಿಯನ್ನು ಕಂಡುಕೊಂಡಿರ್ತಕ್ಕಂಥದ್ದು ನಮ್ಮ ಈ ಮುದ್ದೇಬಿಹಾಳ ಜನತೆ. ಹೀಗಾಗಿ ಭಾವೈಕ್ಯತೆಯ ಜಾತ್ರೆ ನಮ್ಮ ಮುದ್ದೇಬಿಹಾಳದ ಗ್ರಾಮ ದೇವತೆ ಜಾತ್ರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ನಿಮಗಾಗಿ ನಮ್ಮ ಕಲಾವಿದರು ತೆಗೆದುಕೊಂಡ್ಬರ್ತಾರೆ. Parsu_Kollur ಪರ್ಸನ್.
ಇದು ಆಗಿಂದ ವೇದಿಕೆ ಮೇಲೆ ಅಜಯ್, ಆ ವಿಡಿಯೋ ರೆಡಿ ಇದೆನಾ? ಒಂದು ಸ್ಥಳೀಯ ಪ್ರತಿಭೆ, ಈಗ ನಿಧಿಗೌಡ ಅವರೇನ ವಿಶೇಷವಾಗಿ ಹಾಡ ಹಾಡಿದಾರಲ್ಲ, ಅವರು ಅಭಿನಯದ ನಮ್ಮ ಮಲ್ಲು ಮುದ್ದೇಬಿಹಾಳ್ ಅವರು ಇಡೀ ಇತ್ತೀಚೆಗೆ ಸಿಕ್ಕಾಪಟ್ಟಿ ವೈರಲ್ ಆಗ್ತಾ ಇದ್ದಾರೆ. ಅವ್ರದೇ ಆದಂಥ ಒಂದು ಹಾಡು ಸೊ ಈ ವೇದಿಕೆ ಮೇಲೆ ಬಿಡುಗಡೆ ಆಗ್ತಾ ಇದೆ ಜಾತ್ರಾ ಕಮಿಟಿಯ ಒಂದು ಅಪ್ಪಣೆಯ ಮೇರೆಗೆ. ಸೊ ತಾವೆಲ್ಲರೂ ಕೂಡ ಎಲ್ಲರೂ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನಮ್ಮ ಬೆಳೆಯುವಂಥ ಪ್ರತಿಭೆಗಳಿಗೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಸೊ ಅದರ ವಿಡಿಯೋ ರೆಡಿ ಇದೆಯಲ್ಲ? Okay, thank you. ಈಗ Parsu Kolur.
ಓಕೆ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ.
ಹಾ, ನಿಮ್ಮ ಕ್ರೇಜ್ ಹೆಚ್ಚಿಡ್ಸಕದ, ಬಟ್ ಒನ್ಸ್ ಮೋರ್ ಆದ್ರೂ ಕೂಡ ಅದನ್ನ ಬೇಡ ಅಂತ ಹೇಳಿದೀನಿ, ಮತ್ತೊಂದು ಹಾಡ್ಸೋಣ. ಯಾಕಂದ್ರೆ ಆಗಲೇ ಹಾಡಿದೀವಲ್ಲ, ಹಂಗಾಗಿ ಮತ್ತೊಂದು ಹೊಸ ಗೀತೆ ತಗೊಂಡು ಬರೋಣ. ಅದಕ್ಕೆ ಒನ್ಸ್ ಮೋರ್ ಗೀತೆಗಳು ಒಟ್ಟೆ ಬೇಡ. Okay, ready. Shri ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. ನಿರಂತರವಾಗಿ ಅಂದಾಜು ಈಗಾಗಲೇ ಎಲ್ಲರೂ ಮಾಹಿತಿಯನ್ನು ಸಂಗ್ರಹಿಸಿದ ಪ್ರಕಾರ 25ರಿಂದ 30 ಸಾವಿರ ಜನಸಂಖ್ಯೆ ತಾವೆಲ್ಲರೂ ಸೇರಿದ್ದೀರಿ. ನಿಜವಾಗ್ಲೂ ಕೂಡ ಲೆಕ್ಕನೂ ಕೂಡ ಸಿಗವಲ್ದು. ಈಗಾಗಲೇ ಜಾಗ ಸಿಗಲಾರ್ದ ಬಹಳ ಜನ ಹೊರಟು ಹೋಗಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಈ ಸಂದರ್ಭದೊಳಗ ಅರ್ಪಣೆಯನ್ನ ಮಾಡ್ತಾ.
ಓಕೆ. ದಿವಸ ಅಳ್ತೈತೆ ಈ ಮನ ಗೆಳತಿ ಗೆಳತಿ ಸಾಯತನ. ಹಲೋ ಹಲೋ. ಕಣ್ಣು ಕೊಟ್ಟಾನ ದೇವರ, ಕನಸ ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ? ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಗಲಿಯಾಗು ನೋವ ಯಾರಿಗೇಳುದ ಗೆಳತಿ ಬರೇ ಅಳುವುದ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳ್ತೈತೆ ಈ ಮನ ಗೆಳತಿ ಗೆಳತಿ ಸಾಯುತ್ತೇನು. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಾಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ.
ಮಣಿ ಮಣ್ಣಿ ಗೆಳತಿ ನಿನ್ನ ದೂರ ನೋಡಿನ ತಲಿ ಕೆಟ್ಟ ಆತ ಹಾಪ, ಕುಡದೀನಿ ನೈಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟ್ಯಾಕಾಗಿ ಕಾಪ.
ಗೀವಾದಲ್ಲ ಬ್ಯಾ
ಮರಿವಲ್ದ ಅಗವಲ್ದ ಮನಸ್ಸಿಗೆ ಇಷ್ಟ ಏನ ನಮ್ಮ ಜೀವನ ಗೆಳತಿ.
ಇಷ್ಟ ಏನು ನಮ್ಮ ಜೀವನ, ದಿವಸ ಅಳ್ತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ತಾನ ಹರ್ಕೊಂಡಿ ನನಗಾಗಿ ಬಾಳೆ ಹಾಳ ಮಾಡಿಕೊಂಡಿ, ಗಾಗಿ ಗೆಳತಿನಿ ಏನರೆ ಕಡ್ಕೊಂಡಿ.
ಹೆಣ್ಣಿಗೆ ಇರುದ ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ನಾಗನೂರಾಗ ನನ್ನ ತಿಳಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಹತತೈತಿ ವಣ ಕದನ. ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ.
ಬೆಟ್ಟದಂತ ಮನಸೈತಿ ಪರಸು ಮಾಮತ ಕೆಟ್ಟಂತಾನ ಬ್ಯಾಡ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ದಿನ, ಗೆಳತಿ ಗೆಳತಿ ಸಾಯಲೇನ.
ಓಕೆ, ಧನ್ಯವಾದಗಳು.
ನಮ್ಮ ವಿಷ್ಣು ಸೇನಾ ಸಮಿತಿ ಕೋಳೂರಿನ ಹುಡುಗರು 500 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈ ಪ್ರೀತಿಯ ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೋಬೇಕು.
ಅದ್ರ ಜೊತೆ ನಮ್ಮ ಸುಜಿತ್ ಚಳಗೇರಿ, ಚಳಗೇರಿ ಟ್ರೇಡರ್ಸ್ ಅವರು ಕೂಡ ಪರ್ಸು ಅನ್ನಗ 500 ರೂಪಾಯಿ, ಮಾಳು ಅನ್ನಗ 500 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ತುಂಬ ಧನ್ಯವಾದಗಳು. ಯಾಸಿನ್ ಮ್ಯಾಗೇರಿ ಸರ್ ಅವರು ನಮ್ಮ ಅಣ್ಣಾಜಿ ಅವರಿಗೆ, ಪರ್ಸು ಅಣ್ಣಾಜಿ ಅವರಿಗೆ 500 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಓಕೆ, thank you. ಈಗ ಬ್ಯಾಟ್ರಿ ಚಾರ್ಜ್, ಬ್ಯಾಟ್ರಿ ಚಾರ್ಜ್ ಬರ್ಲಿ, ಜೋರ ಚಪ್ಪಾಳೆ.